ಪಾಕಿಸ್ತಾನಕ್ಕೆ ಒಳ್ಳೆಯದಾಗಲಿ ಎಂದು ಅಲ್ಲಾಹುನಲ್ಲಿ ಬೇಡಿಕೊಂಡು ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ್ದಾರೆ. ದೇಶದ್ರೋಹಿಗಳಿಗೆ ಅಲ್ಲ ಮತ್ತು ರಾಮ ಯಾರೂ ಸಹಕಾರ ಕೊಡಬಾರದು. ದೇಶದ್ರೋಹಿಗಳ ಕುಟುಂಬವನ್ನು ಹುಡುಕಿ ತಕ್ಕ ಶಾಸ್ತಿ ಮಾಡಬೇಕು ಎಂದು ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗದಲ್ಲಿ ದೇಶದ್ರೋಹಿಗಳಿದ್ದಾರೆ ಎಂದು ಹೇಳ್ತಾ ಇದ್ವಿ. ಈಗ ಕೋಟೆ ಮತ್ತು ತುಂಗಾನಗರ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ರಕ್ಷಣಾಧಿಕಾರಿಗಳು ತಕ್ಕ ಕ್ರಮ ಕೈಗೊಳ್ಳಬೇಕು ಎಂದರು. ನಾವು ತನಿಖೆಗೆ ಅಡ್ಡ ಬರೋದಿಲ್ಲ, ಆದರೆ ಕ್ರಮ ಆಗೋದು ತಡ ಆಗಬಾರದು. ಅದನ್ನು ನಾವು ಕ್ಷಮಿಸುವುದಿಲ್ಲ. ತನಿಖೆಗೆ ಹಿಂದೇಟು ಹಾಕಿದ್ರೆ ಅದರ ಪರಿಣಾಮ ಸರಿ ಇರೋದಿಲ್ಲ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಭಯೋತ್ಪಾದಕರ ಹುಟ್ಟ ಅಡಗಿಸುವ ಕೆಲಸ ನಮ್ಮ ಸೈನಿಕರು ಮಾಡ್ತಾ ಇದ್ದಾರೆ. ನೀವು ಶಿವಮೊಗ್ಗದಲ್ಲಿ ಇರುವ ದೇಶದ್ರೋಹಿಗಳನ್ನ ಹುಟ್ಟು ಅಡಗಿಸಬೇಕು ಎಂದಿದ್ದಾರೆ.
ದೇಶದ್ರೋಹಿಗಳಿದ್ದಾರೆ ಅಂತ ಹೇಳಿ ಅನೇಕ ವರ್ಷ ಶುರು ಮಾಡಲ. ಶಿವಮೊಗ್ಗದಲ್ಲಿ ದೇಶದ್ರೋಹಿಗಳಿದ್ದಾರೆ ಅಂತೇಳಿ ಬಹಳಷ್ಟು ವರ್ಷಗಳಿಂದ ನಾವು ಹೇಳ್ತಾನೆ ಬಂದಿದ್ವಿ, ಈಗಲೂ ಹೇಳ್ತಾನೆ ಇದ್ದೀವಿ. ಅದಕ್ಕೆ ಪೂರಕವಾಗಿ ತುಂಗಾನಗರದಲ್ಲಿ ಒಂದು FIR ಆಗಿದೆ, ಕೋಟೆನಲ್ಲಿ ಒಂದು FIR ಆಗಿದೆ. FIR ಆಗಿರೋದಕ್ಕೆ ಪೂರ್ಣ ಪ್ರಮಾಣದೊಳಗಡೆ ತನಿಖೆ ಮುಗಿಸಿ ಅವ್ರ ಬಗ್ಗೆ ಕ್ರಮ ಆಗದೆ ಹೋದರೆ ಇದು ಸರಿ ಇರಲ್ಲ ಅನ್ನೋಂಥ ಎಚ್ಚರಿಕೆಯನ್ನು ಇವತ್ತು ರಕ್ಷಣಾ ಇಲಾಖೆಗೆ ನಾವು ಕೊಟ್ಟಿದ್ದೇವೆ. ಎಂಥದ್ದೇ ಪ್ರೆಷರ್ ಬಂದರೂ ದೇಶದ್ರೋಹಿಗಳ ನಡವಳಿಕೆ ಏನಿದೆ ಇಲ್ಲಿ, ಪಾಕಿಸ್ತಾನದ ಪರವಾಗಿ ಮಾತುಗಳನ್ನು ಆಡುವಂಥ ಮನಸ್ಸುಗಳೇನಿದೆ, ಸ್ಟೇಟಸ್ ಎಲ್ಲ ಹಾಕ್ತಾ.